ಹಾಯ್ ಸ್ನೇಹಿತರೆ, welcome to back Malenada Mallige Aduge channel. ನಾನು ನಿಮ್ಮ ನಂದಿನಿ. ಸ್ನೇಹಿತರೆ, ಇವತ್ತು ಮಟನ್ನಲ್ಲಿ ಕೈಮಾ ಮಾಡ್ಕೊಳ್ಳೋದು ಹೇಗಂತೇಳಿ ನೋಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ಹಿಚಿಗಿದ ಅವರೆಕಾಳನ್ನು ಹಾಕ್ಕೊಂಡು ಮಾಡಿಕೊಂಡ್ರೆ ಇನ್ನೂ ತುಂಬ ಟೇಸ್ಟಾಗಿರುತ್ತೆ. ಈಗ ನಾನು ಮೊದಲನೆಯದಾಗಿ 3 ಹಸಿರು ಮೆಣಸಿನಕಾಯಿ, 1 ಇಂಚು ಶುಂಠಿ, 1 ಈರುಳ್ಳಿ, 1 ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ನಾವು ಹುರ್ಕೊಂಡು ರುಬ್ಕೋಬೇಕಾಗತ್ತೆ. ನಂತರ ಒಂದು ಸ್ವಲ್ಪ ಅರಿಶಿಣ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಮೆಣಸಿನ ಪುಡಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಮಟನ್ ಮಸಾಲ ಪೌಡರ್ನ ತೊಗೊಂಡಿದ್ದೇನೆ. ಇದು ಕೈಮಾಗೆ ಮಿಕ್ಸ್ ಮಾಡಿ ಹಾಕಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಈರುಳ್ಳಿ, ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೇನೆ. ಈಗ ರುಬ್ಕೊಳ್ಳೋದಕ್ಕೆ ಒಂದು ಬೌಲಲ್ಲಿ ಒಂದು ಸ್ವಲ್ಪ ಕಾಯಿ, ಶುದ್ಧವಾದ ತೆಂಗಿನೆಣ್ಣೆ ಹಾಗೂ ಒಂದು ಸ್ವಲ್ಪ ಉಪ್ಪನ್ನು ತೊಗೊಂಡಿದ್ದೇನೆ. ಈಗ ನೋಡಿ, ಒಂದು 1/4 kg ಕೈಮನ ನಾನು ತೊಗೊಂಡಿದ್ದೇನೆ. ಒಂದು ಸ್ವಲ್ಪ ಹಿಚ್ಕಿದ ಅವರೆಕಾಳು ತೊಗೊಂಡಿದ್ದೇನೆ. ಒಂದು ಸ್ವಲ್ಪ ಪುಟಾಣಿ ಅಂತ ಏನು ಹೇಳ್ತೀವಿ, ಕಡಲೆ, ಅದರದ್ದು ಪುಡಿನ ತೊಗೊಂಡಿದ್ದೀನಿ. ಈ ಕೈಮಾನ ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಇದನ್ನು ಸಹ ನಾವು ಈರುಳ್ಳಿ ಇದರೊಳಗೆ ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ಒಂದೆರಡು ಇಂಚು, ಒಂದು 4 ಇಂಚು ಚಕ್ಕೆ, ಒಂದು 3 ಲವಂಗ, ಒಂದು ಸ್ವಲ್ಪ ಗಸಗಸೆ, ಒಂದು 4 ಸೋಂಪು ಕಾಳು ಹಾಗೂ ಒಂದು 10 ಮೆಣಸನ್ನು ತೊಗೊಂಡಿದ್ದೇನೆ. ಒಂದು 5-6 ಮೆಣಸು ಸಾಕಾಗತ್ತೆ. ಈಗ ಸ್ಟವ್ ಆನ್ ಮಾಡಿಕೊಂಡು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲ ಏನು ತೊಗೊಂಡಿದ್ವಿ ಅದನ್ನು ಹಾಕ್ಕೊಂಡು, ಆ ನಂತರ ಚಕ್ಕೆ, ಗಸಗಸೆ, ಮೆಣಸೇನು ತೊಗೊಂಡಿದ್ವಿ ಅದನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ. ಈಗ ಒಂದು ಜಾರ್ ತೊಗೊಂಡು ಅದಕ್ಕೊಂದು ಸ್ವಲ್ಪ ಕಾಯಿ ಹಾಕ್ಕೊಂಡು ಹಸಿ ಕೊತ್ತಂಬರಿ ಸೊಪ್ಪನ್ನ ಅದಕ್ಕೆ ಹಾಕ್ಕೊಳ್ಳೋಣ. ನಂತರ ಏನು ಹುರಿದು ಎಲ್ಲ ಇಟ್ಕೊಂಡಿದ್ವಿ ಇದು ತಣ್ಣಗಾಗಿದೆ, ಇದನ್ನು ಹಾಕ್ಕೊಳ್ಳೋಣ. ಇದನ್ನು ಹೇಗೆ ರುಬ್ಬಬೇಕಂತ ಹೇಳಿದರೆ ತುಂಬ ನೀರಾಗೂ ರುಬ್ಬಾರ್ದು, ತುಂಬ ಗಟ್ಟಿಯಾಗೂ ಸಹ ರುಬ್ಬಾರ್ದು. ಧನಿಯಾ ಪುಡಿ, ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾನು ರುಬ್ಕೊಳ್ತಾ ಇದ್ದೀನಿ. ಯಾಕಂದರೆ ಈ ಖಾರನೂ ಸಹ ಒಂದು ಸ್ವಲ್ಪ ಒಂದೆರಡು ಚಮಚ ಖಾರನ ನಾವು ಕೈಮಾಕ್ಕೆ ಹಾಕಬೇಕಾಗತ್ತೆ. ಹಾಗಾಗ್ಬಿಟ್ಟು ಇದನ್ನು ಈ ರೀತಿ ರುಬ್ಕೋಬೇಕು. ನೋಡಿ, ರುಬ್ಕೊಂಡಿದ್ದೀನಿ. ಇದೇ ರೀತಿ ರುಬ್ಕೋಬೇಕು. ತುಂಬ ನೀರು ಆಗಬಾರ್ದು. ನೀರಾದರೆ ಕೈಮಾ ಉಂಡೆ ಒಡೆದೋಗುತ್ತೆ. ತುಂಬ ಗಟ್ಟಿನೂ ಸಹ ಅದು ಆಗಬಾರ್ದು. ಹಾಗಾಗಿ ಇದೇ ಒಂದು ಕನ್ಸಿಸ್ಟೆನ್ಸಿಲಿ ನಾವು ರುಬ್ಕೋಬೇಕಾಗತ್ತೆ. ನಾನು 2 ಚಮಚ ಕೈಮಾಗೆ ಅಂತೇಳಿ ಖಾರನ ತೆಗೆದಿಟ್ಕೊಳ್ತೇನೆ. ನಂತರ ಈಗ ಸ್ಟವ್ ಮೇಲೆ ಬಾಣಲೆ ಇಟ್ಕೊಂಡು, ಇಲ್ಲ ಪಾತ್ರೆನಾದರೂ ಇಟ್ಕೋಬೋದು. ಇಟ್ಕೊಂಡು ಒಂದು ಸ್ವಲ್ಪ ಶುದ್ಧವಾದ ತೆಂಗಿನ ಎಣ್ಣೆ ಹಾಕ್ಕೊಂಡು, ನಿಮಗೆ ಯಾವ್ದು ಎಣ್ಣೆ ಆಗುತ್ತೆ ಅದನ್ನು ಹಾಕ್ಕೋಬೋದು. ಒಂದು 4 ಎಸಳು ಈರುಳ್ಳಿನ ಕಟ್ ಮಾಡಿ ಹಾಕೋಣ. ಒಂದು ಸ್ವಲ್ಪ ಫ್ರೈ ಮಾಡೋಣ. ಫ್ರೈ ಆದ ನಂತರ ನಾವು ಖಾರ ಏನು ರುಬ್ಬಿಟ್ಕೊಂಡಿದ್ವಿ ಆ ಖಾರನ ಹಾಕಿ ಅದು ಒಂದು ಸ್ವಲ್ಪ ಫ್ರೈ ಆಗಬೇಕು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಬೇಕಿದ್ದರೆ ಇದಕ್ಕೆ ನೆಲ್ಲಿಗಳಂತ ಹೇಳ್ತೀವಲ್ಲ, ಮೂಳೆಗಳು, ಅದನ್ನು ಸಹ ಒಂದು 4 ತಂದು ಹಾಕ್ಕೊಳ್ಬೋದು. ಇಲ್ಲಿ ನಾನು ಅದನ್ನು ಹಾಕಿಲ್ಲ, ತಂದು ಹಾಕ್ಕೊಂಡು ಮಾಡ್ಕೊಬೋದು, ತುಂಬ ರುಚಿಯಾಗಿರುತ್ತೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೋದು ನೀವು. ನಾನು 1/4 kg ತೊಗೊಂಡಿದ್ದೀನಿ ಇಲ್ಲಿ ಕೈಮಾ, ಹಾಗಾಗ್ಬಿಟ್ಟು ನಾನು ಒಂದು ಸ್ವಲ್ಪ ಖಾರನ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಅರ್ಧ kg ಆದರೆ ಇದ್ರ ಡಬಲ್ ಹಾಕ್ಕೋಬೇಕಾಗತ್ತೆ. 1 kg ಆದರೆ 4 ಪಟ್ಟು ಹಾಕ್ಕೋಬೇಕಾಗತ್ತೆ. 3/4 kg ಆದರೆ 3 ಪಟ್ಟು ಹಾಕ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ಸ್ವಲ್ಪ ನೀರು ಹಾಕಿದ್ದೀನಿ. ಖಾರ ಕುದ್ದ ಮೇಲೆ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ. ತುಂಬ ನೀರು ಹಾಕೋದು ಬೇಡ, ತುಂಬ ನೀರಾಗೋದು ಬೇಡ, ತುಂಬ ಗಟ್ಟಿ ಸಹ ಆಗೋದು ಬೇಡ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಅದು ಕುದೀತಾ ಇರಲಿ. ಈಗ ಈ ಕೈಮಾನ ಒಂದು ಸ್ವಲ್ಪ ನಾನು ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ, ತುಂಬ ಅಲ್ಲ, ಒಂದೆರಡು ಸುತ್ತು ಅಷ್ಟೇ. ಆನಂತರ ಮಟನ್ ಮಸಾಲ ಏನಿದೆ ಅದನ್ನು ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ತೊಗೊಂಡಿದ್ದೆ ಅದನ್ನು ಹಾಕ್ಕೊಂಡಿದ್ದೀನಿ. ಆನಂತರ ಒಂದು ಸ್ವಲ್ಪ ಖಾರ ಏನು ತೊಗೊಂಡಿದ್ದೆ ಆ ಖಾರನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಸಾಂಬಾರಿಗೂ ಉಪ್ಪು ಹಾಕಿರೋದ್ರಿಂದ ಜಾಸ್ತಿ ಬೇಕಾಗಲ್ಲ. ಸಾಂಬಾರಿಗೂ ನಾವು ನೋಡಿ ಹಾಕ್ಕೋಬೇಕಾಗತ್ತೆ. ಇದರಲ್ಲಿ ಉಪ್ಪಿರುತ್ತೆ, ನಾವೀಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಿ, ಹಾಗಾಗಿ ಸಾಂಬಾರಿಗೆ ನಾವು ಸ್ವಲ್ಪ ಕಡಿಮೆ ಉಪ್ಪನ್ನು ಹಾಕ್ಕೊಳ್ಬೇಕಾಗತ್ತೆ. ಇದನ್ನು ಚೆನ್ನಾಗಿ ಕಿವುಚಬೇಕಾಗತ್ತೆ. ಸ್ವಲ್ಪ ಪುಟಾಣಿ ಹಾಕ್ಕೊಳ್ಳೋಣ, ತುಂಬ ಪುಟಾಣಿ ಬೇಡ, ಸಾಂಬಾರು ತುಂಬ ಗಟ್ಟಿ ಬಂದ್ಬಿಡುತ್ತೆ. ಹಾಗಾಗಿ ನೋಡಿ ಪುಟಾಣಿನ ಹಾಕ್ಕೊಳ್ಳೋಣ. ನೋಡಿ, ಈಗ ಕುದೀತಾ ಇದೆ. ಈಗ ನಾವು ಕಾಳನ್ನೇನು ಹಿಚ್ಕಿ ಇಟ್ಕೊಂಡಿದ್ವಿ ಆ ಕಾಳನ್ನ ಅದಕ್ಕೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುದಿಸೋಣ. ಯಾಕೆಂದರೆ ಹಸಿ ಕಾಳಾಗಿರೋದ್ರಿಂದ ತುಂಬ ಕುದಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕುದೀಲಿ, ಒಂದು 5-6 ಕುದಿ ಆದ ನಂತರ ನಾವು ಈ ಕೈಮಾನ ಅದರೊಳಗೆ ಹಾಕೋಣ. ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋ ಥರ ಇದನ್ನು ನಾವು ಕಲಸ್ಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಬೇಕು, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಈ ರೀತಿ ಒಂದು ಮಾಡಿ ನೋಡಿ. ನೋಡಿ, ಈಗ ಆಗಿದೆ. ಈಗ ನಾನು ಇದನ್ನು ಉಂಡೆಗಳನ್ನಾಗಿ ಕಟ್ಬಿಟ್ಟು ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಗಳನ್ನು ಮಾಡ್ಕೊಂಡು, ದಪ್ಪ ಬೇಕಂದರೆ ದಪ್ಪ, ಸಣ್ಣ ಬೇಕಂದರೆ ಸಣ್ಣ. ಯಾಕೆಂದರೆ ಅದು ಉಬ್ಬುತ್ತೆ, ಅದು ನಾವು ಸಾರಲ್ಲಿ ಹಾಕಿದಾಗ ಅದು ಬೆಂದಾಗ ಅದು ಅದರ ಡಬಲ್ ಆಗುತ್ತೆ. ಹಾಗಾಗ್ಬಿಟ್ಟು ನಾವು ನೋಡಿ ಉಂಡೆಗಳನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೂ ಇದರಲ್ಲಿ ಹೆಚ್ಚು ಕಡಿಮೆ 10-15 ಉಂಡೆ ಅಂತೂ ಆಗತ್ತೆ. ನಾವು ಮಾಡ್ಕೊಂಡ ರೀತಿ ಆಗುತ್ತೆ. ನಾವೊಂದು 1/4 kgಲಿ ಒಂದು 20 ಉಂಡೆ ಮಾಡ್ಕೋಬೋದು. ನಾನಿಲ್ಲಿ 16 ಉಂಡೆಗಳನ್ನು ಮಾಡಿದ್ದೇನೆ. ಈಗ ಉಂಡೆ ನೋಡಿ ತಯಾರಾಗಿದೆ. ಈಗ ಇದು ಕುದ್ದಿದೆ. ಈಗ ಕಾಳು ಸಹ ಮುಕ್ಕಾಲು ಭಾಗ ಬೆಂದಿದೆ. ಈಗ ಇದಕ್ಕೆ ನಾವು ಉಂಡೆನ ಹಾಕೋಣ. ನೋಡಿ ಆಗಿದೆ.
ಕುದೀತಾ ಇದೆ. ಈಗ ಉಂಡೆಗಳನ್ನು ಒಂದೊಂದಾಗಿ ಒಂದೊಂದಾಗಿ ಹಾಕೋಣ. ಇದು ಹಾಕಿದ ಮೇಲೆ ತುಂಬ ಕೈಯಾಡೋ ಹಾಗಿಲ್ಲ. ಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ ಹಾಗೆ ಸೌಟ್ನಲ್ಲಿ ಒಂದು ಸ್ವಲ್ಪ ತಿರುಗಿಸ್ಬೋದು ಅಷ್ಟೇ, ಬಿಟ್ಟರೆ ತುಂಬ ಕೈ ಆಡಿದ್ರೆ ಉಂಡೆ ಒಡೆದೋಗುತ್ತೆ. ನೀವು ಕೈ ಆಡೋದಕ್ಕೆ ಹೋಗಬೇಡಿ, ಹಾಗೆ ಇರಲಿ. ಅದು ಉಂಡೆ ಗಟ್ಟಿ ಆಗಬೇಕು. ಹಾಗಾಗಿ ನಿಧಾನ ಉರಿಯಲ್ಲಿ ನಾವು ಅದನ್ನು ಸಣ್ಣ ಉರಿಯಲ್ಲಿ ಅದನ್ನು ಕುದಿಸ್ಬೇಕಾಗತ್ತೆ. ದೊಡ್ಡ ಉರಿ ಆದರೆ ಕಲಸ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಸಣ್ಣ ಉರಿಯಲ್ಲೇ ನಾವು ಇದನ್ನು ಕುದಿಸ್ಬೇಕಾಗತ್ತೆ. ನಿಧಾನಗತಿಯಲ್ಲಿ ತಿರುಗಿಸಿದ್ರೆ ತಿರುಗಿಸ್ಬೋದು, ಇಲ್ಲ ಅಂತಂದರೆ ಬೇಡ, ಹಾಗೆ ಬಿಡ್ಬೋದು. ನಾನು ಬಾಂಡಲೆ ಆಗಿರೋದ್ರಿಂದ ತಳ ಹಿಡಿದ್ರೆ ಕಷ್ಟ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಸ್ವಲ್ಪ ತಳ ಬಿಡಿಸ್ತಾ ಇದ್ದೇನೆ ಅಷ್ಟೇ. ಕುದೀಲಿ, ಚೆನ್ನಾಗಿ ಕುದೀಲಿ. ಒಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಕುದಿದ್ರೆ ಸಾಕಾಗುತ್ತೆ. ಯಾಕೆಂದರೆ ಮೊದಲೇ ನಾವು ಖಾರ ಎಲ್ಲ ಕುದಿಸಿದ್ದೀವಿ, ಹಾಗಾಗಿ ಒಂದು 5 ನಿಮಿಷ ಕುದ್ರೆ ಸಾಕಾಗುತ್ತೆ. ನೋಡಿ, ಈಗ ಡಬಲ್ ಆಗಿದೆ, ಎಲ್ಲ ಕಾಣ್ತಾ ಇದೆ. ಖಾರದಲ್ಲೆಲ್ಲ ಉಬ್ಬಿ ಉಬ್ಬಿ ಉಂಡೆಗಳು ಕಾಣ್ತಾ ಉಂಟು. ಇದು ಆಗಿದೆ ಸ್ನೇಹಿತರೆ. ಈಗ ಇದನ್ನು ಅನ್ನದ ಜೊತೇಲಿ, ಚಪಾತಿ ಜೊತೇಲಿ, ರೊಟ್ಟಿ ಜೊತೇಲಿ ಎಲ್ಲದರಲ್ಲೂ ಸಹ ತಿನ್ಬೋದು. ಮುದ್ದೆ ಜೊತೆಲೂ ಸಹ ನಾವು ತಿನ್ಬೋದು. ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ನಾವು ಈ ಒಂದು ಕೈಮಾನ ಮಟನಲ್ಲೇ ಮಾಡ್ಕೋಬೇಕಂತಿಲ್ಲ, ನಾವು ಚಿಕನಲ್ಲೂ ಸಹ ಮಾಡ್ಕೋಬೋದು. ಸೋಯಾಬೀನ್ ಅಂತ ಏನು ಹೇಳ್ತೀವಿ, ಅದರಲ್ಲೂ ಸಹ ಬಿಸಿನೀರಿಗೆ ಹಾಕಿ ಬಸ್ದುಬಿಟ್ಟು ಅದನ್ನು ಸಹ ಇದೇ ಮೆಥಡಲ್ಲಿ ಮಾಡ್ಕೋಬೋದು. ಅದು ಸಹ ಸೇಮ್ ಇದೇ ರೀತಿ ಬರುತ್ತೆ. ಈಗ ನೋಡೋಣ, ಒಂದು ಉಂಡೆ ತೆಗೆದುಬಿಟ್ಟು ಬೆಂದಿದೆಯಾ ಅಂತೇಳಿ ನಾವು ಅದನ್ನು ಚೆಕ್ ಮಾಡೋಣ. ನೋಡಿ, ಬೆಂದಿದೆ, ಚೆನ್ನಾಗಿ ಬೆಂದಿದೆ. ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಏನಿಲ್ಲ. ಈರುಳ್ಳಿ ನಾನು ಹಾಕಿರೋದ್ರಿಂದ ಸ್ಮೂತ್ ಆಗಿದೆ, ಒಂದು ಸ್ವಲ್ಪ ಸ್ಮೂತಲ್ಲಿ ಬಂದಿದೆ. ನೋಡಿ, ನೋಡಿದ್ರೇ ಗೊತ್ತಾಗ್ತಾ ಇದೆ, ಉಬ್ಬಿ ಬಂದಿರೋದೆಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಈಗ ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಈ ಒಂದು ವಿಡಿಯೋ ನೋಡಿದಂತಹ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. ಹಾಗೂ ಸ್ನೇಹಿತರೆ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಆಗಿರುವಂತಹ ಸ್ನೇಹಿತರಿಗೆ ಧನ್ಯವಾದಗಳು. ಹಾಗೂ ಸಬ್ಸ್ಕ್ರೈಬ್ ಯಾರೆಲ್ಲ ಆಗಿಲ್ಲ, ದಯವಿಟ್ಟು ಆಗಿ ಸ್ನೇಹಿತರೆ. ಧನ್ಯವಾದಗಳು.